ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಮಧ್ಯಕಾಲೀನ ಭಾರತದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಅಕ್ಬರನ ಕಾಲದ ಭೂ ಕಂದಾಯ ಪದ್ಧತಿಯ ಲಕ್ಷಣವೇನು? ನೋಡಿ, ಸರಿಯಾದ ಉತ್ತರ ದರಗಳ ನಿಗದಿ, ಭೂಮಿಯ ಕರಾರುವಕ್ಕಾದ ಅಳತೆಯ ಮೂಲಕ ಭೂ ಕಂದಾಯ, ಹಣ ಮತ್ತು ವಸ್ತುಗಳ ಮೂಲಕ ಕಂದಾಯ ಸಂಗ್ರಹ. ನೋಡಿ, ದರಗಳ ನಿಗದಿ, ಭೂಮಿಯ ಕರಾರುವಕ್ಕಾದ ಅಳತೆಯ ಮೂಲಕ ಭೂ ಕಂದಾಯ, ಹಣ ಮತ್ತು ವಸ್ತುಗಳ ಮೂಲಕ ಕಂದಾಯ ಸಂಗ್ರಹ ಮಾಡುವಂತದ್ದು ಅಕ್ಬರನ ಕಾಲದ ಭೂ ಕಂದಾಯ ಪದ್ಧತಿಯ ಲಕ್ಷಣವಾಗಿತ್ತು. ಇದು ಒಂದ್ಸರಿ ಕೆ ಎಸ್ ಎಕ್ಸಾಮ್ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ನಂತರ ಎರಡನೇ ಪ್ರಶ್ನೆ, ಅಕ್ಬರನ ಕಾಲದಲ್ಲಿ ವಕೀಲ್ ಎಂದರೇನು? ಸರಿಯಾದ ಉತ್ತರ ಮುಖ್ಯಮಂತ್ರಿ ಎಂದರ್ಥ. ನೋಡಿ, ವಕೀಲ್ ಅಂದ್ರೆ ಅಕ್ಬರನ ಕಾಲದಲ್ಲಿ ಮುಖ್ಯಮಂತ್ರಿ ಎಂದರ್ಥ. ಮೂರನೇ ಪ್ರಶ್ನೆ, ಸೂರ್ದಾಸ್ ರವರ ಕೃತಿ ಯಾವುದು? ಸರಿಯಾದ ಉತ್ತರ ಸೂರ್ ಸಾಗರ್, ಸೂರ್ ಸಾಗರ್ ಎಂಬುದಾಗಿದೆ, ಸೂರ್ ಸಾಗರ್. ನೋಡಿ, ನಂತರ ಎಕ್ಸಲೆಂಟ್ ಇತಿಹಾಸ ವಿದ್ಯಾರ್ಥಿಗಳೇ, ಈ ನಮ್ಮ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ. ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಕೆ ಎಸ್ ಆಗಿರ್ಬೋದು, P C, P S, F D S, any competitive exam. ನೋಡಿ, ಇನ್ನು ಎರಡು ವರ್ಷಗಳ ಕಾಲ ಏನು ಅಪ್ಡೇಟ್ ಮಾಡಂಗಿಲ್ಲ, ಅಷ್ಟು ಅಪ್ಡೇಟ್ ಮಾಡಲಾಗಿದೆ ವಿದ್ಯಾರ್ಥಿಗಳೇ. ಈಗ ಇನ್ನು ಕೊಂಡು ಎಲ್ಲಾ ಜಿಲ್ಲಾ ಕೇಂದ್ರಗಳ ಪುಸ್ತಕ ಮಳಿಗೆಗಳಲ್ಲಿ, ಎಲ್ಲಾ ಆನ್ಲೈನ್ ಕೇಂದ್ರಗಳಲ್ಲಿ, Amazon, Flipkart, Abhinava, K P S, any competitive exam ಎಲ್ಲ ಕಡೆ ದೊರೆಯುತ್ತೆ. ನೀವು ಕೊಂಡು ಅಧ್ಯಯನ ಮಾಡಬಹುದು ವಿದ್ಯಾರ್ಥಿಗಳೇ. ನೋಡಿ, ನಂತರ ನಾಲ್ಕನೇ ಪ್ರಶ್ನೆ, ಅಕ್ಬರನ ಧಾರ್ಮಿಕ ಚರ್ಚೆಯಲ್ಲಿ ಜೈನ ಧರ್ಮದ ಶ್ವೇತಾಂಬರ ಪಂಥವನ್ನು ಪ್ರತಿನಿಧಿಸಿದವರು ಯಾರು? ಸರಿಯಾದ ಉತ್ತರ ಹರಿವಿಜಯ ಸೂರಿ, ಹರಿವಿಜಯ ಸೂರಿ. ಐದನೇ ಪ್ರಶ್ನೆ, ದೀನ್ ಇಲಾಹಿಯ ಗುರಿ ಏನಾಗಿತ್ತು? ಸರಿಯಾದ ಉತ್ತರ ಸರ್ವರಿಗೂ ಶಾಂತಿ ತತ್ವ ನೀಡುವುದು, ಸರ್ವರಿಗೂ ಶಾಂತಿ ತತ್ವ ನೀಡುವುದಾಗಿತ್ತು. ಆರನೇ ಪ್ರಶ್ನೆ, ಅಕ್ಬರ್ ಮನ್ಸಬ್ದಾರಿ ಪದ್ಧತಿಯನ್ನು ಯಾವಾಗ ಅಳವಡಿಸಿಕೊಂಡನು? ಸರಿಯಾದ ಉತ್ತರ ಸಾವಿರದ ಐನೂರ ಎಪ್ಪತ್ತ ಒಂದು, ಸಾವಿರದ ಐನೂರ ಎಪ್ಪತ್ತೊಂದು. ನಂತರ ಏಳನೇ ಪ್ರಶ್ನೆ, ದೀನ್ ಇಲಾಹಿ ಸೇರಿದ ಹಿಂದೂ ವ್ಯಕ್ತಿ ಯಾರು? ಸರಿಯಾದ ಉತ್ತರ ಬೀರ್ಬಲ್, ಬೀರ್ಬಲ್. ಎಂಟನೇ ಪ್ರಶ್ನೆ, ಬೀರ್ಬಲ್ನ ಮೊದಲ ಹೆಸರೇನು? ಸರಿಯಾದ ಉತ್ತರ ಮಹೇಶ್ ದಾಸ್, ಮಹೇಶ್ ದಾಸ್. ಒಂಬತ್ತನೇ ಪ್ರಶ್ನೆ, ಸೂರ್ ಸಂತತಿಯ ಕೊನೆಯ ಸುಲ್ತಾನ ಯಾರು? ಸರಿಯಾದ ಉತ್ತರ ಸಿಕಂದರ್ ಆದಿಶಾ ಸೂರಿ, ಸಿಕಂದರ್ ಆದಿಶಾ ಸೂರಿ. ಹತ್ತನೇ ಪ್ರಶ್ನೆ, ಶೇರ್ ಖಾನ್ ಕಾಲದಲ್ಲಿ ದಿವಾನ್ ಇ ಸಮಾನ ಎಂದರೆ ಡ್ಯಾಶ್. ಸರಿಯಾದ ಉತ್ತರ ಅರಮನೆಯ ಮೇಲ್ವಿಚಾರಕ, ಅರಮನೆಯ ಮೇಲ್ವಿಚಾರಕ. ಹನ್ನೊಂದನೇ ಪ್ರಶ್ನೆ, ಬಾಬರ್ ಯಾವ ಭಾಷೆಗಳಲ್ಲಿ ಪರಿಣತಿ ಪಡೆದಿದ್ದನು? ಸರಿಯಾದ ಉತ್ತರ ತುರ್ಕಿ, ಅರೇಬಿಕ್ ಮತ್ತು ಪರ್ಷಿಯನ್, ತುರ್ಕಿ, ಅರೇಬಿಕ್ ಮತ್ತು ಪರ್ಷಿಯನ್. ಹನ್ನೆರಡನೇ ಪ್ರಶ್ನೆ, ಉದ್ಯಾನವನಗಳ ರಾಜ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಬಾಬರ್, ಬಾಬರ್ನನ್ನು ಕರೆಯುವರು. ನಂತರ ಹದಿಮೂರನೇ ಪ್ರಶ್ನೆ, ಖಲೀಫಾ ಎಂದರೆ ಡ್ಯಾಶ್. ಸರಿಯಾದ ಉತ್ತರ ವಿಶ್ವದ ಇಸ್ಲಾಂ ಧರ್ಮದ ಮುಖ್ಯಸ್ಥ ಎಂದರ್ಥ, ವಿಶ್ವದ ಇಸ್ಲಾಂ ಧರ್ಮದ ಮುಖ್ಯಸ್ಥ ಎಂದರ್ಥ.
ಹದಿನಾಲ್ಕನೇ ಪ್ರಶ್ನೆ, ಎರಡನೇ ಬಾಗ್ದಾದ್ ಎಂದು ಯಾವ ನಗರವನ್ನು ಕರೆಯುವರು? ಸರಿಯಾದ ಉತ್ತರ ದೆಹಲಿ, ದೆಹಲಿ ನಗರವನ್ನು ಕರೀತಾರೆ. ಹದಿನೈದನೇ ಪ್ರಶ್ನೆ, ಚಾಂದ್ ಬರ್ದಾಯಿಯ ಕೃತಿ ಯಾವುದು? ಸರಿಯಾದ ಉತ್ತರ ಪೃಥ್ವಿರಾಜ ರಾಸೋ. ನೋಡಿ, ಒಂದು ಚಾಂದ್ ಬರ್ದಾಯ ಪೃಥ್ವಿರಾಜ ರಾಸೋ ಎಂಬ ಕೃತಿಗೆ ಎರಡು ತರೈನ್ ಕದನಗಳ ಕದನಗಳ ಬಗ್ಗೆ ನಮಗೆ ಮಾಹಿತಿ ನೀಡುವಂಥದ್ದು ಮತ್ತು ಮೂರನೇ ಪೃಥ್ವಿರಾಜ ಚೌಹಾಣನ ಪ್ರೇಮ ವಿವಾಹದ ಬಗ್ಗೆ ಮಾಹಿತಿ ನೀಡುವಂಥದ್ದು ಈ ಚಾಂದ್ ಬರ್ದಾಯ ಪೃಥ್ವಿರಾಜ ರಾಸೋ ಎಂಬ ಕೃತಿಯಾಗಿದೆ. ಹದಿನಾರನೇ ಪ್ರಶ್ನೆ, ದೆಹಲಿ ಸುಲ್ತಾನರ ಕಾಲದ ಮೂರು ವಿಧದ ಶಿಕ್ಷೆಗಳು ಯಾವುವು? ಸರಿಯಾದ ಉತ್ತರ ಹಾದ್, ಕಿಸಾಸ್ ಮತ್ತು ತಜೀರ್. ಹಾದು, ಕಿಸಾಸ್ ಮತ್ತು ತಜೀರ್. ಹದಿನೇಳನೇ ಪ್ರಶ್ನೆ, ಕರಜ್ ಎಂದರೆ ಡ್ಯಾಶ್. ಸರಿಯಾದ ಉತ್ತರ ಇದು ಭೂ ಕಂದಾಯ, ಇದು ಭೂ ಕಂದಾಯ. ಹದಿನೆಂಟನೇ ಪ್ರಶ್ನೆ, ತನ್ನನ್ನು ತಾನೇ ಖಲೀಫನ ಉಪನಾಯಕ ಎಂದು ಕರೆದುಕೊಂಡವನು ಯಾರು? ಸರಿಯಾದ ಉತ್ತರ ಮಹಮ್ಮದ್ ಬಿನ್ ತುಗ್ಲಕ್. ಮಹಮ್ಮದ್ ಬಿನ್ ತುಗ್ಲಕ್ ತನ್ನನ್ನು ತಾನೇ ಖಲೀಫನ ಉಪನಾಯಕ ಎಂದು ಘೋಷಣೆ ಮಾಡಿಕೊಂಡ. ನಂತರ ಹತ್ತೊಂಬತ್ತನೇ ಪ್ರಶ್ನೆ, ಬಾಗ್ದಾದ್ನ ಖಲೀಫನಿಂದ ಯಾವುದೇ ಅನುಮತಿ ಪಡೆಯದೆ ಆಳ್ವಿಕೆ ನಡೆಸಿದ ಪ್ರಥಮ ದೆಹಲಿ ಸುಲ್ತಾನ ಯಾರು? ಸರಿಯಾದ ಉತ್ತರ ಅಲ್ಲಾವುದ್ದೀನ್ ಖಿಲ್ಜಿ, ಅಲ್ಲಾವುದ್ದೀನ್ ಖಿಲ್ಜಿ. ಇಪ್ಪತ್ತನೇ ಪ್ರಶ್ನೆ, ಅಲ್ಲಾವುದ್ದೀನ್ ಖಿಲ್ಜಿ ಯಾವ ದೇಶದಿಂದ ಕುದುರೆಗಳನ್ನು ಆಮದು ಮಾಡಿಕೊಳ್ಳುತ್ತಿದ್ದನೋ? ಸರಿಯಾದ ಉತ್ತರ ಪರ್ಷಿಯಾ ಮತ್ತು ಅರೇಬಿಯಾ. ಪರ್ಷಿಯಾ ಮತ್ತು ಅರೇಬಿಯಾ ದೇಶದಿಂದ ಉತ್ತಮ ತಳಿಯ ಕುದುರೆಗಳನ್ನ ಆಮದು ಮಾಡಿಕೊಳ್ಳುತ್ತಿದ್ದಂತನೇ ಈ ಅಲ್ಲಾವುದ್ದೀನ್ ಖಿಲ್ಜಿ. ನೋಡಿ ವಿದ್ಯಾರ್ಥಿ, ಇಷ್ಟು ಸಹ ಹಿಂದಿನ ತರಗತಿಯಲ್ಲಿ ಪ್ರಶ್ನೆ ಮತ್ತು ಉತ್ತರಗಳು. ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಕರ್ನಾಟಕ ಇತಿಹಾಸದ ಪ್ರಶ್ನೆ ಉತ್ತರಗಳನ್ನ ಕೊಡ್ತೇನೆ. ನೀವು ಅಧ್ಯಯನ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.